ಬಾಲ್ಯದಲ್ಲಿ ನೀವು ಎಲ್ಲಾ ಪ್ರಶ್ನೆಗಳಿಗೂ ತಕ್ಷಣ ಉತ್ತರ ಬೇಕೆಂದು ನಿರೀಕ್ಷೆ ಮಾಡ್ತಿದ್ರಿ. ಯಾರಾದರೂ ಹೇಳಬೇಕು, ಯಾರಾದರೂ ಬೋಧಿಸ್ಬೇಕು ಅಂತ ಕನಸು ಕಾಣ್ತಿದ್ರಿ. ಜೀವನ ಬದಲಾದಂತೆ ಪ್ರಶ್ನೆಗಳ ಗುಂಪು ದೊಡ್ಡದಾಗ್ತಾ ಹೋಯ್ತು. ಉತ್ತರ ಕೊಡೋರು ಕಡಿಮೆ ಆಗ್ತಾ ಹೋದ್ರು. ಆ ಸಮಯದಲ್ಲೇ ನಿಮ್ಮ ಪ್ರಶ್ನೆಗೆ ನೀವೇ ಉತ್ತರ ಹುಡುಕಿಕೊಳ್ಳಬೇಕು ಅನ್ನೋ ಕಲಿಕೆ ಶುರುವಾಗುತ್ತೆ. ನಿಮ್ಗೆ ಯಾರು ಕೂಡ ದಾರಿ ತೋರಿಸ್ತಿಲ್ಲ ಅಂದ್ರೆ ಅಲ್ಲಿ ಯಾವ ದಾರಿಯೂ ಇಲ್ಲ ಅಂತಲ್ಲ. ಅದರ ಅರ್ಥವೇನೆಂದ್ರೆ ದಾರಿ ನಿಮ್ಮೊಳಗೆ ಶುರುವಾಗಿದೆ, ನೀವೇ ನಿಮ್ಮ ದಿಕ್ಕು, ನೀವೇ ನಿಮ್ಮೊಳಗಿನ ಬೆಳಕು ಎಂದರ್ಥ. ಈ ಜಗತ್ತಿನಲ್ಲಿ ಹೇಗೆ ಎಲ್ಲರಿಗೂ ಒಂದೇ ರೀತಿಯ ಪ್ರಶ್ನೆಗಳಿಲ್ವೋ ಹಾಗೆಯೇ ಒಂದೇ ರೀತಿಯ ಉತ್ತರಗಳೂ ಇಲ್ಲ. ನಿಮ್ಮ ಜೀವನದ ಪ್ರಶ್ನೆಗೆ ಸರಿ ಹೊಂದುವ ಉತ್ತರ ಬೇಕಾದ್ರೆ ನೀವು ನಿಮ್ಮೊಳಗಿನ ಧ್ವನಿಯನ್ನೇ ಕೇಳಬೇಕು. ಬೇರೆಯವರ ಮಾತು ಕೆಲವೊಮ್ಮೆ ಗೊಂದಲ ತರಬಹುದು, ಆದರೆ ನಿಮ್ಮ ಮೌನವೇ ನಿಮಗೆ ನಿಜವಾದ ಸ್ಪಷ್ಟತೆಯನ್ನ ಕೊಡುತ್ತೆ. ನಿಮ್ಮ ಬದುಕಿನಲ್ಲಿ ಕೆಲವೊಮ್ಮೆ ನೀವು ನಿಮ್ಮ ಆತ್ಮವನ್ನೇ ಕೇಳಬೇಕಾಗತ್ತೆ, ನಾನು ಇಲ್ಲಿ ಏಕಿದ್ದೀನಿ, ನನ್ಗೆ ನಿಜವಾಗಿಯೂ ಬೇಕಾಗಿರೋದೇನು ಅಂತ. ಅಂತಹ ಕ್ಷಣಗಳಲ್ಲಿ ಶಬ್ದವಿಲ್ಲದ ಆಂತರಿಕ ಉತ್ತರವೇ ನಿಮಗೆ ದಾರಿ ತೋರಿಸುತ್ತೆ. ಅದು ಯಾವಾಗಲೂ ನಿರಾಸೆಯ ವಿಷಯವಲ್ಲ. ಯಾರೂ ಕೇಳದೆ ಹೋದ್ರೂ ಬೇಸರವಾಗಬೇಡಿ. ನೀವು ನಿಮ್ಮೊಳಗೆ ಕೇಳ್ಕೊಳ್ಳಿ. ಅಲ್ಲಿ ನಿಮ್ಮ ದೊಡ್ಡ ಪ್ರಶ್ನೆಗಳಿಗೆ ನಿಮ್ಮದೇ ಧ್ವನಿ ಉತ್ತರ ನೀಡುತ್ತೆ. ನಿಮಗೆ ನೀವೇ ಕೇಳ್ಕೊಂಡು ಉತ್ತರ ಹುಡುಕಿದಾಗ ನೀವು ನಿಮ್ಮ ಬದುಕನ್ನ ಸರಳವಾಗಿ ಸಾಗಿಸೋದಿಲ್ಲ, ನಿಮ್ಮ ಬದುಕು ಹೇಗಿರ್ಬೇಕೆಂದು ರೂಪಿಸ್ಕೊಳ್ತೀರಿ.